5 ವರ್ಷ 150 ಭರವಸೆಗಳನ್ನು ಕೊಟ್ಟಿದ್ರು ಹಿಂದಿನ ಸರ್ಕಾರದ ಸಿದ್ದರಾಮಯ್ಯವರ ಸರ್ಕಾರ ಇದ್ದಾಗ. 147 ಭರವಸೆಗಳನ್ನು ಈಡೇರಿಸಿದ್ರು. 5 ಗ್ಯಾರಂಟಿ ಹೇಳಿದ್ರು, ಗ್ಯಾರಂಟಿಗಳು ಆಗಲ್ಲ, ಕಾಸಿಲ್ಲ, ಮಾಡಲ್ಲ, ಸಾಧ್ಯವಿಲ್ಲ, ಇದೆಲ್ಲ BJPಗಳ ಟುಸ್ಪಟಾಕಿ ಡೈಲಾಗ್ಗಳು, ಅದೆಲ್ಲ ಇದಾಗಿಲ್ಲ. 5 ಗ್ಯಾರಂಟಿಗಳು ಸರಿಯಾಗಿ ನಡೀತಾ ಇದೆ. ಹಾಗಂತ ನಾನು ಕಾಂಗ್ರೆಸ್ ವಕ್ತಾರನೂ ಅಲ್ಲ, ಕಾಂಗ್ರೆಸ್ ಬೇಸಿಕ್ ಮೆಂಬರೂ ಅಲ್ಲ. ಏನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಸೆಕ್ಯುಲರ್ ಪಕ್ಷ, ಎಲ್ಲರನ್ನೂ ಒಗ್ಗೂಡಿಸಿ ತೊಗೊಂಡು ಹೋಗ್ತಾರೆ, ಅದಕ್ಕೋಸ್ಕರ. ಸಿದ್ದರಾಮಯ್ಯ ಅಂತ ಹೇಳಿದ್ರೆ ನಮಗೆ ಒಂದು ಸ್ವಲ್ಪ ಜಾಸ್ತಿನೇ ಪ್ರೇಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲೇ ಏನೇ ಆಗಿರಲಿ, ಕೋವಿಡ್ ಸಂದರ್ಭದಲ್ಲಿ ಯಾರಿಗೋ ಏನಾದ್ರು ಬೇಕಾಗಿತ್ತು ಅಂದ್ರೂ ರಜಾಕ್ ಅವರು ಓಡಾಡ್ತಾರೆ, ಹಿಂದೂಗಳಿಗೋಸ್ಕರನೂ ಓಡಾಡ್ತಾರೆ, ಕ್ರೈಸ್ತರಿಗೋಸ್ಕರನೂ ಓಡಾಡ್ತಾರೆ. ಅದೇನು ಹಂಗಲ್ಲ. ಎಲ್ಲೋ ಒಂದು ಕಡೆ 15 ಜನ ಮಕ್ಕಳು, ಅವರು ಮನೆಯೆಲ್ಲ ಒಂದು ಅಷ್ಟು ಇದಿಲ್ಲ ಅವ್ರಿಗೆ, ಯಾವ ಲಾಯರ್ನ ಅಪ್ರೋಚ್ ಮಾಡಬೇಕು, ಯಾವ ಥರ ಏನು ಮಾಡಬೇಕು ಅಂತ, ಅದಕ್ಕೋಸ್ಕರ ಬಂದಿದ್ದೀನಿ ವಿನಃ ನಾನು ಯಾವತ್ತೂ HINDU ವಿರೋಧಿ ಅಲ್ಲ, ಹಿಂದುತ್ವ ವಿರೋಧಿನೂ ಅಲ್ಲ. ಅವರವರ ಧರ್ಮ ಅವರವರ ಪಾಲನೆ. ಪವಿತ್ರ ಕುರಾನಲ್ಲಿ ಹೇಳುತ್ತೆ, ಲಕುಂ ದೀನುಕುಂ ವಲಿಯ ದೀನ್ ಅಂತ. ನಿಮ್ಮ ನಿಮ್ಮ ಧರ್ಮ ನಿಮಗೆ ಪ್ರಿಯವಾದದ್ದು, ನನ್ನ ಧರ್ಮ ನನಗೆ ಪ್ರಿಯವಾದದ್ದು. ಒಂದು ಧರ್ಮದ ವಿರುದ್ಧ ನಾವು ಮಾತಾಡೋಗಿಲ್ಲ, ಇನ್ನೂ ಒಂದು ಧರ್ಮದವರು ನಮ್ಮ ಧರ್ಮದ ಬಗ್ಗೆ ಈ ಥರ ಒಂದು ಕೀಳು ಮಟ್ಟದಲ್ಲಿ ಮಾತಾಡಬಾರ್ದು. ಅದು ಯಾರೇ ಆಗಿರಲಿ, ಫಾರ್ಮರ್ ಸಂಸದನೇ ಆಗಿರಲಿ, ಈ ಥರ ಮಾತಾಡುವ ಹಕ್ಕು ಈ ರಾಜ್ಯ, ರಾಷ್ಟ್ರ, ಸಂವಿಧಾನ ಯಾರಿಗೂ ಕೊಡಲಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಈ ಇಶ್ಯೂನ ಪೊಲಿಟಿಕಲ್ ಆಗಿ ರಾಜಕೀಯ ಲಾಭ ಬಳಸ್ಕೋತಾ ಇದ್ದಾರೆ ಅನ್ಸ್ತಲ್ವ ಎಲ್ಲಾ ಪಕ್ಷದವ್ರು?
ಸರ್, ಒಂದು ಸಣ್ಣ ಘಟನೆ ಆಗುತ್ತೆ, ಯಾರೋ ನಾಲ್ಕು ಕಿಳಿಗೇಡಿಗಳು ಹೋಗ್ಬಿಟ್ಟು ಒಬ್ಬನ್ನ ಹೊಡೆದು ಬಿಡ್ತಾರೆ. ಅದಕ್ಕೆ ಬಂದ್ಬಿಟ್ಟು ಹನುಮಾನ್ ಚಾಲೀಸ ಹೇಳಕ್ಕೆ ಕೊಡಲಿಲ್ಲ ಅಂತೇಳ್ಬಿಟ್ಟು ಊರನ್ನೆಲ್ಲ ಸೇರ್ಕೊಂಡು ಅಬ್ಬರ ಎತ್ಬಿಟ್ಟು ಸುಮ್ಮನೆ ಚುನಾವಣೆಗಿನ ಮುಂಚೆ ಒಂದು ಅಬ್ಬರ ಆಗುತ್ತೆ. ಏನಾಯಿತು ಅದರಲ್ಲಿ? ಇವಾಗ ವಕ್ಫು ಬಗ್ಗೆ ಇಷ್ಟೊಂದೆಲ್ಲ ಮಾತಾಡಿದ್ರಲ್ಲಪ್ಪ, ರೈತರಿಗೆ ನಾವು ನ್ಯಾಯ ಕೊಡಿಸ್ತೀವಿ, ನಾವು ಹೆಲ್ಪ್ಲೈನ್ ಮಾಡಿಬಿಟ್ಟಿದ್ವಿ, ಅದು ಮಾಡಿಬಿಟ್ಟಿದ್ವಿ, ಇದು ಮಾಡಿಬಿಟ್ಟಿದ್ವಿ. ಎಲ್ಲಪ್ಪ ಒಬ್ಬ ರೈತನಿಗೆ ಒಂದು ಇಂಚು ಜಾಗ ಯಾರಾದರೂ ಕೊಡ್ಸೋಕ್ಕಾಗಿತ್ತಾ? ಸುಮ್ಮನೆ ಬಂದ್ಬಿಟ್ಟು ಚುನಾವಣೆಗೆ ಮುಂಚೆ ಈ ಥರ ಮಾಡಿದ್ರು. ದೇವರು ಸರಿಯಾದ ಪಾಠ ದೇವರೇ ಕಲಿಸ್ಬಿಟ್ಟ, ರಾಜ್ಯದ ಜನತೆ ಪಾಠ ಕಲಿಸ್ತು. ಬೊಮ್ಮಾಯಿಯವ್ರ ಮಗ ಸೋತೋದ, 3ಕ್ಕೆ 0, 3 ಕಾಂಗ್ರೆಸ್ ಗೆದ್ಕೊಂಡು ಹೋಯ್ತು. ಇವರು ಇಷ್ಟೊಂದು ರಾಜಕಾರಣ ಮಾಡಿ ಏನಪ್ಪ ಸಿಕ್ತು? ಆ ರೈತರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಅವ್ರಿಗೆ ಆಫೀಸ್ ಹತ್ರ ಮೂರು ಮೂರು ದಿನ ಕಾಯಿಸಿ ಒಂದು ಇಂಚು ಯಾವ ರೈತನಿಗಾದರೂ ಈ BJPನವರು ವಾಪಸ್ ಪಡೆದು ಕೊಟ್ಟರು ಅಂತೇಳಿ ನಾವು ಏನು ಬೇಕಾದ್ರೆ ಅದಕ್ಕೆ ಇದು ಮಾಡೋಣ. ಸುಮ್ಮನೆ ಸುಳ್ಳು ಹೇಳಿ
ಸಿದ್ದರಾಮಯ್ಯ ಸರ್ಕಾರದಲ್ಲೇ ಇದೆಲ್ಲ ಆಗೋದು ಅಂತ ಆರೋಪ. ಸಿದ್ದರಾಮಯ್ಯ ಸರ್ಕಾರ ಇದ್ದಾಗಲೇ, ಕಾಂಗ್ರೆಸ್ ಅವ್ರು ಇದ್ದಾಗಲೇ.
5 ವರ್ಷ 150 ಭರವಸೆಗಳನ್ನು ಕೊಟ್ಟಿದ್ರು ಹಿಂದಿನ ಸರ್ಕಾರದ ಸಿದ್ದರಾಮಯ್ಯವರ ಸರ್ಕಾರ ಇದ್ದಾಗ. 147 ಭರವಸೆಗಳನ್ನು ಈಡೇರಿಸಿದ್ರು. 5 ಗ್ಯಾರಂಟಿ ಹೇಳಿದ್ರು, ಗ್ಯಾರಂಟಿಗಳು ಆಗಲ್ಲ, ಕಾಸಿಲ್ಲ, ಮಾಡಲ್ಲ, ಸಾಧ್ಯವಿಲ್ಲ, ಇದೆಲ್ಲ BJPಗಳ ಟುಸ್ಪಟಾಕಿ ಡೈಲಾಗ್ಗಳು, ಅದೆಲ್ಲ ಇದಾಗಿಲ್ಲ. 5 ಗ್ಯಾರಂಟಿಗಳು ಸರಿಯಾಗಿ ನಡೀತಾ ಇದೆ. ಹಾಗಂತ ನಾನು ಕಾಂಗ್ರೆಸ್ ವಕ್ತಾರನೂ ಅಲ್ಲ, ಕಾಂಗ್ರೆಸ್ ಬೇಸಿಕ್ ಮೆಂಬರೂ ಅಲ್ಲ. ಏನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಸೆಕ್ಯುಲರ್ ಪಕ್ಷ, ಎಲ್ಲರನ್ನೂ ಒಗ್ಗೂಡಿಸಿ ತೊಗೊಂಡು ಹೋಗ್ತಾರೆ, ಅದಕ್ಕೋಸ್ಕರ. ಸಿದ್ದರಾಮಯ್ಯ ಅಂತ ಹೇಳಿದ್ರೆ ನಮಗೆ ಒಂದು ಸ್ವಲ್ಪ ಜಾಸ್ತಿನೇ ಪ್ರೇಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.